ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸ್ವರ್ಣ. ಮಕ್ಕಳಲ್ಲಿ ಮಾಲ್ಗಣ್ಣು ಕಾಣಿಸ್ಕೊಂಡಾಗ ಏನು ಮಾಡಬೇಕು? ಮಾಲ್ಗಣ್ಣು ಅಂದರೆ ಏನು ಅಂದರೆ ಸ್ಕ್ವಿಂಟ್ ಐಸ್. ಒಂದು ಕಣ್ಣು ಒಂದು ಕಡೆ ನೋಡ್ತಾ ಇರುತ್ತೆ, ಇನ್ನೊಂದು ಕಣ್ಣು ಬೇರೆ ಕಡೆ ನೋಡ್ತಾ ಇರುತ್ತೆ. ಸೊ ಕೆಲವರು ಏನು ಮಾಡ್ತಾರೆ, ಮಾಲ್ಗಣ್ಣಿದ್ರೆ ಅದೃಷ್ಟ ಅಂತ ಅದನ್ನು ಹಾಗೆ ಬಿಟ್ಬಿಡ್ತಾರೆ. ಕೆಲವ್ರು ಏನು ಅನ್ಕೊತಾರೆ, ಅಯ್ಯ ಮಗು ಇನ್ನೂ ಚಿಕ್ಕದಾಗಿದೆ, ಇವಾಗ ಮಾಲ್ಗಣ್ಣಿದ್ರೆ ಏನು, ಅವ್ರು ಬೆಳೀತಾ ಬೆಳೀತಾ ಅದಷ್ಟೇ ಸರಿ ಹೋಗುತ್ತೆ ಅಂತ ಸುಮ್ಮನೆ ಆಗ್ತಾರೆ. ಇದೆರಡು ನಂಬಿಕೆನೂ ತಪ್ಪು. ಮಕ್ಕಳಲ್ಲಿ ಮಾಲ್ಗಣ್ಣು ಕಾಣಿಸ್ಕೊಂಡಾಗ ಅವರನ್ನು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿ ಒಂದು ಪರೀಕ್ಷೆ ಮಾಡಿಸೋದು ತುಂಬ ತುಂಬ ಮುಖ್ಯ. ಯಾಕಂದರೆ ಮಾಲ್ಗಣ್ಣು ಅಂದರೆ ಬರೀ ನೋಡೋಕ್ಕೆ ಸೊಟ್ಟಂಬಟ್ಟ ಇರೋದಲ್ಲ. ಮಾಲ್ಗಣ್ಣಿರೋ ಮಕ್ಕಳಲ್ಲಿ ಯಾವ ಕಣ್ಣು ನೇರವಾಗಿ ನೋಡ್ತಾ ಇಲ್ವೋ ಆ ಕಣ್ಣಲ್ಲಿ ದೃಷ್ಟಿ ಕಮ್ಮಿ ಆಗ್ತಾ ಇರುತ್ತೆ. ಅಕಸ್ಮಾತ್ ದೃಷ್ಟಿ ಕಮ್ಮಿ ಆಗ್ತಾ ಇದೆ ಅಂದರೆ ಅವರು ಬೆಳೀತಾ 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 ಆ ಕಣ್ಣಲ್ಲಿ ದೃಷ್ಟಿ ಇನ್ನೂ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ಮಕ್ಕಳಲ್ಲಿ ಒಂದ್ಸತಿ ಪರೀಕ್ಷೆ ಮಾಡಿ ಅದಕ್ಕೆ ಬೇಕಾಗಿರೋ ಚಿಕಿತ್ಸೆ ಪಡೆಯೋದು ತುಂಬ ಮುಖ್ಯ. ಕೆಲವರು ಜನಕ್ಕೆ ಒಂದು ಭಯ ಇದೆ, ಮಾಲ್ಗಣ್ಣಿರೋ ಮಕ್ಕಳನ್ನ ನಾವು ಡಾಕ್ಟರ್ ಹತ್ರ ಕರ್ಕೊಂಡು ಹೋದರೆ ಅವರು ಆಪ್ರೇಷನ್ ಹೇಳ್ತಾರೆ, ಚಿಕ್ಕ ಮಕ್ಕಳಿಗೆ ಏನಕ್ಕೆ ಮಾಡಿಸ್ಬೇಕು ಅಂತ. ಚಿಕ್ಕ ಮಕ್ಕಳಲ್ಲಿ ಮಾಲ್ಗಣ್ಣು ಇದ್ದ ತಕ್ಷಣ ಆಪ್ರೇಷನ್ನೇ ಬೇಕು ಅಂತ ಇಲ್ಲ. ತುಂಬ ಸತಿ ಮಾಲ್ಗಣ್ಣಿಗೆ ಚಿಕಿತ್ಸೆ ತುಂಬ ಚಿಕ್ಕದಾಗಿರುತ್ತೆ. ಏನು ನಾವು ಅದನ್ನು ಸರಿಯಾಗಿ ಪರೀಕ್ಷೆ ಮಾಡಿ ಕನ್ನಡಕ ಕೊಡ್ತೀವಿ. ಮಕ್ಕಳು ಕನ್ನಡಕ ಹಾಕೊಂಡ ತಕ್ಷಣ ತುಂಬ ಸತಿ ಕಣ್ಣು ನೇರ ಆಗುತ್ತೆ, ಆ ಕಣ್ಣಲ್ಲಿ ದೃಷ್ಟಿ ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ. ಅವ್ರು ಕನ್ನಡಕ ಹಾಕ್ತಾ ಹಾಕ್ತಾ ಸೊಟ್ಟ ಇರೋ ಕಣ್ಣು ನಿಧಾನಕ್ಕೆ ನೇರ ನೋಡೋಕ್ಕೆ ಶುರು ಮಾಡುತ್ತೆ. ಕೆಲವ್ರಿಗೆ ಒಂದು ಕಣ್ಣಲ್ಲಿ ತುಂಬ ದೃಷ್ಟಿ ಕಮ್ಮಿ ಇರುತ್ತೆ, ಯಾಕಂದ್ರೆ ನಮ್ಮ ಕಣ್ಣು ಮಾಲ್ಗಣ್ಣಾಗಿ ದೃಷ್ಟಿ ಕಮ್ಮಿ ಇದ್ದಾಗ ಅಕ್ಲೂಷನ್ ಥೆರಪಿ ಅಂತ ಕೊಡ್ತೀವಿ. ಆವಾಗ ಒಂದು ಕಣ್ಣನ್ನು ಮುಚ್ಚಿ ಇನ್ನೊಂದು ಕಣ್ಣಿಂದನೇ ಜಾಸ್ತಿ ನೋಡೋದಕ್ಕೆ ಹೇಳ್ತೀವಿ. ಆವಾಗ ಸೊಟ್ಟ ಇರೋ ಕಣ್ಣು ನೇರವಾಗಿ ನೋಡಿ ಅದು ಕ್ರಮೇಣ ಕಮ್ಮಿ ಆಗುತ್ತೆ. ಕೆಲವರಲ್ಲಿ ನಾವು ಎಕ್ಸಸೈಸಸ್ ಹೇಳ್ತೀವಿ, ಅದು ವ್ಯಾಯಾಮ ಹೇಳ್ತೀವಿ, ಕಣ್ಣಿನ ವ್ಯಾಯಾಮಗಳು. ಅದನ್ನು ಮಾಡ್ತಾ ಮಾಡ್ತಾ ಸ್ವಲ್ಪ ಕಣ್ಣು ಸೊಟ್ಟ ಇರೋದು ಕಮ್ಮಿ ಆಗ್ತಾ ಹೋಗುತ್ತೆ. ಇದೆಲ್ಲ ಯಾವುದು ಸರಿ ಹೋಗ್ತಾ ಇಲ್ಲ, ಇದರಿಂದ ಮಾಲ್ಗಣ್ಣು ಕಮ್ಮಿ ಮಾಡೋಕ್ಕೆ ಆಗ್ತಾ ಇಲ್ಲ ಅಂದಾಗ ಮಾತ್ರ ನಾವು ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತೀವಿ. ಆಪ್ರೇಷನ್ ಚಿಕ್ಕ ಮಕ್ಕಳಲ್ಲಿ ಮಾಡಿಸಿದ್ರೂ ತೊಂದರೆ ಏನೂ ಇಲ್ಲ. ನಮಗೆ ಏನು ಮುಖ್ಯ, ಮಗು ಎಲ್ಲದನ್ನೂ ನೋಡಬೇಕು, ಮಗುವಿನಲ್ಲಿ ದೃಷ್ಟಿಗೆ ಏನೂ ತೊಂದರೆ ಆಗಬಾರ್ದು. ಯಾಕೆ ಇಷ್ಟು ಮುಖ್ಯ ದೃಷ್ಟಿ ಅಂದರೆ, ಮಕ್ಕಳಲ್ಲಿ ದೃಷ್ಟಿಯ ಬೆಳವಣಿಗೆ ಆಗ್ತಾ ಇರುತ್ತೆ. ಮಗು ಹುಟ್ಟಿದಾಗಿಂದ ಅವರು 12 ವರ್ಷ 13 ವರ್ಷ ತನಕ ಕಣ್ಣಿನಿಂದ ಮೆದುಳಿಗೆ ಕನೆಕ್ಷನ್ ಬೆಳೀತಾ ಇರುತ್ತೆ. ಅವ್ರು ಏನು ನೋಡ್ತಾರೆ ಅದರ ಮೇಲೆ ಅದು ಕನೆಕ್ಷನ್ಸ್ ಇನ್ನೂ ಚೆನ್ನಾಗಾಗುತ್ತೆ. ಅದನ್ನು ಅವ್ರೇನು ನೋಡಲಿಲ್ಲ ಅಂದರೆ ಮಕ್ಕಳು ಅದು ಕನೆಕ್ಷನ್ ಆಗೋದಿಲ್ಲ, ಅಲ್ಲಿ ನಿಂತೋಗ್ಬಿಡುತ್ತೆ. ಅದು ನಾವು ದೊಡ್ಡವರಾದಮೇಲೆ 18 ವರ್ಷ ಆದಮೇಲೆ 20 ವರ್ಷ ಆದಮೇಲೆ ಮಾಲ್ಗಣ್ಣಿರೋದನ್ನ ಕಣ್ಣನ್ನು ನಾವು ಸರ್ಜರಿ ಮಾಡಿ ನೇರ ಮಾಡಿದ್ರೂ ಆ ಕಣ್ಣಲ್ಲಿ ದೃಷ್ಟಿ ಬರೋದಿಲ್ಲ. ಹಾಗಾಗಿ ಮಕ್ಕಳಲ್ಲಿ ಮಾಲ್ಗಣ್ಣಿಗೆ ಚಿಕಿತ್ಸೆ ಕೊಡೋದು ತುಂಬ ತುಂಬ ಮುಖ್ಯ. ಅದನ್ನು ದಯವಿಟ್ಟು ಎಲ್ಲರೂ ಮಾಡಿ. ಮಾಲ್ಗಣ್ಣಿದ ತಕ್ಷಣ ಅದು ಅದೃಷ್ಟ ಅಥವಾ ಅದಷ್ಟಕ್ಕದೇ ಸರಿ ಹೋಗುತ್ತೆ ಅನ್ನೋ ನಂಬಿಕೆಯಿಂದ ಮಾಲ್ಗಣ್ಣನ್ನು ನಿರ್ಲಕ್ಷ್ಯ ಮಾಡಬೇಡಿ. ಧನ್ಯವಾದಗಳು.